ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ ಭಾಗ 72. ಅವಳ ಕೈಯನ್ನು ತನ್ನ ಕೈಯೊಳಗೆ ತಗೊಂಡು ಉಂಗುರದ ಬೆರಳಿಗೆ ತನ್ನ ಕೈಯಲ್ಲಿದ್ದ ಉಂಗುರವನ್ನು ತೊಡಿಸಿದ ವೇದಾಂತ್. ವಾವ್, ಎಷ್ಟು ಚೆನ್ನಾಗಿದೆ, thanks Vedant. ಅವಳ ಕೈ ಮೃದುವಾಗಿ ಅದುಮಿ ಆ ಕೈಯನ್ನು ತನ್ನ ತುಟಿಯ ಸಮೀಪ ತಂದು ಮುತ್ತಿಟ್ಟ ವೇದಾಂತ್. ನಾನು ಕೊಡಿಸಿದ್ರೆ ನಿಮ್ಮಮ್ಮ ಯಾಕೆ ಬೈತಾರೆ? ಅವಳ ಕಣ್ಣುಗಳಲ್ಲೀಗ ಹೊಳಪು ಮೂಡಿತು. ಸನ್ನಿಧಿಗೆ ಅವನೊಂದಿಗೆ ಜ್ಯುವೆಲರಿ ಶಾಪ್ಗೆ ಹೋಗಲು ಮನಸ್ಸಿಲ್ಲ. ವೇದಾಂತ್ ಅವಳನ್ನು ಬಲವಂತ ಮಾಡುತ್ತಿದ್ದಾನೆ. ಹಾಗಾದರೆ ವೇದಾಂತ್ ಸನ್ನಿಧಿಗಾಗಿ ಏನನ್ನು ಕೊಳ್ಳಲು ಹೊರಟಿದ್ದಾನೆ? ಬರೀ ಬಾಯಿ ಮಾತಲ್ಲಿ ಹೇಳಿದರೆ ಅವಳು ಜಗ್ಗುವುದಿಲ್ಲ. ಬಲ ಪ್ರಯೋಗವೇ ಮಾಡಬೇಕೆಂದು ಅರಿವಾದ ವೇದಾಂತ್ ಅವಳ ಕಡೆಯ ಕಾರಿನ ಡೋರ್ ಓಪನ್ ಮಾಡಿದ್ದ. ಸಾನು ಬಾ ಪ್ಲೀಸ್, ನೀನು ಹಠ ಮಾಡಿದ್ರೆ ನಾನು ಕೇಳಲ್ಲ ಅಂತ ಗೊತ್ತು. ನಾನು ಅಂದ್ಕೊಂಡಿರುವ ವಸ್ತು ಖರೀದಿ ಮಾಡಿದ್ಮೇಲೇನೆ ಇಲ್ಲಿಂದ ಹೊರಟು ಹೋಗೋದು. ಸುಮ್ನೆ ಸಮಯ ದಂಡ ಮಾಡ್ಬೇಡ. ಆಮೇಲೆ ಲೇಟಾದ್ರೆ ಅಮ್ಮನ ಕೈಯಲ್ಲಿ ಇಬ್ಬರು ಸಹಸ್ರನಾಮಾರ್ಚನೆ ಮಾಡಿಸ್ಬೇಕಾಗುತ್ತೆ. ಇವತ್ತು ಬಂದವರ ಮುಂದೆ ಅದೆಲ್ಲ ಬೇಕಾ? ಇವತ್ತು ಪೂಜೆ ದಿನ, ಅದೆಲ್ಲ ಬೇಕಾ? ನೀನೇ ಡಿಸೈಡ್ ಮಾಡು ಎಂದಾಗ ಬೇರೆ ದಾರಿ ಕಾಣದೆ ಅವಳು ಕಾರಿನಿಂದ ಇಳಿದಳು. ಅವಳ ಭುಜದ ಸುತ್ತ ಕೈಹಾಕಿ ಹಿಡಿದುಕೊಂಡು ವೇದಾಂತ್ ಹೇಳಿದ. That is like a good girl. Thank you Sanu. Ved, ನಾನೀಗ ನಿನ್ಜೊತೆ ಬರ್ತೀನಿ ಆದ್ರೆ ನೀನು ಹೇಳಿದ ಹಾಗೆಲ್ಲ ಕೇಳೋಕಾಗೋದಿಲ್ಲ. ನಂದು ಒಂದು ಕಂಡೀಷನ್ ಇದೆ. ಸನ್ನಿಧಿ ವೇದಾಂತ್ ಬಳಿ ಹೇಳಿದಾಗ. ಕಂಡೀಷನಾ? ಏನದು? ಅವನು ಅವಳನ್ನು ಪ್ರಶ್ನಿಸಿದ. ಅದು, ನೀನು ನಂಗೇನು ಕೊಡಿಸ್ತೀಯೋ ಅದರ ದುಡ್ಡು ನಾನು ಆಮೇಲೆ ಅಣ್ಣನ ಹತ್ರ ಇಸ್ಕೊಡ್ತೀನಿ. ಅದನ್ನ ನೀನು ತಗೋಬೇಕು. ಹಾಗಾದ್ರೆ ಮಾತ್ರ ನಾನು ಅಂಗಡಿಗೆ ನಿನ್ಜೊತೆ ಬರೋದು. ಅವಳ ಮಾತು ಕೇಳಿ ವೇದಾಂತ್ ಉರಿದ. ಅವನ ಕಣ್ಣು ಕೆಂಪಗಾಯಿತು. ಆ ಚಂದಕ್ಕೆ ನೀನು ಈಗ ನನ್ಜೊತೆ ಯಾಕೆ ಬಂದೆ? ನೀನು ನಿಮ್ಮಣ್ಣನ ಜೊತೆಗೆ ಹೋಗಿ ತಗೋ. ಗಿಫ್ಟ್ ಕೊಡ್ತೀನಿ ಅಂದ್ರೆ ಅದಕ್ಕೆ ದುಡ್ಡು ಕೊಡ್ತೀನಿ ಅಂತ ಯಾರಾದ್ರೂ ಹೇಳ್ತಾರಾ? ಹಾಗೊಂದು ವೇಳೆ ಹೇಳಿದ್ರೆ ನಾನೇನು ತಿಳ್ಕೋಬೇಕು? ನಾನು ನನ್ನ ಹುಡುಗಿಗೆ ಗಿಫ್ಟ್ ತೆಗೆದುಕೊಡೋಕು ಯೋಗ್ಯತೆ ಇಲ್ಲದವನು ಅಂತ ಅನ್ಕೊಂಡಿದ್ದೀಯಾ? ಅವನು ಕನಲಿ ನುಡಿದಾಗ ಅವಳಿಗೆ ತನ್ನ ತಪ್ಪಿನ ಅರಿವಾಯಿತು. ಸಾರಿ ಸಾರಿ ವೇದ್, ನಿನ್ನ ತುಂಬ ದಿನಗಳಿಂದ ಬಲ್ಲೆ. ಸ್ಪೆಷಲ್ ಒಕೇಶನ್ಗೆ ಮಾತ್ರ ನೀನು ಗಿಫ್ಟ್ ಕೊಡೋದು ಅಂತ ಆವತ್ತೇ ನೀನು ಹೇಳಿದೆ. ಇವತ್ತು ಅಂತಹ ಯಾವ ವಿಶೇಷ ಸಂದರ್ಭನೂ ಇಲ್ಲ. ಮತ್ತೆ ನಾನು ನಿನ್ನ ಕಂಜೂಸ್ ಅಂತ ಹೇಳಿದ್ದಕ್ಕೇನೆ ನೀನಿವತ್ತು ನನ್ನ ಕರ್ಕೊಂಡು ಬಂದಿರೋದು, ನಂಗೆ ಗಿಫ್ಟ್ ಕೊಡ್ತಿರೋದು ಅಂತ ನಂಗೆ ಗಿಲ್ಟಿ ಫೀಲಿಂಗ್ ಕಾಡ್ತಾ ಇದೆ. ಮಾತಾಡುತ್ತಾ ಅವರಿಬ್ಬರು ಜ್ಯುವೆಲರಿ ಶಾಪ್ ಒಳಗೆ ಬಂದಿದ್ದರು. ಇವತ್ತು ನಿಂಗ್ಯಾಕೆ ಪ್ರೆಸೆಂಟ್ ಅಂತ ಕೇಳಿದ್ಯಲ್ಲ, ಈ ಬ್ಯೂಟಿನ ಜಸ್ಟ್ ಅಪ್ರಿಸಿಯೇಷನ್ ಮಾಡೋಕೆ, ಅಡ್ಮಿರೇಷನ್ ಪ್ರೆಸೆಂಟೇಷನ್. ಅವಳನ್ನೇ ಗಾಢವಾಗಿ ನೋಡುತ್ತಾ ಹೇಳಿದ ವೇದಾಂತ್. ಆಗ ಅವಳನ್ನು ನೋಡಿದ ತಕ್ಷಣವೇ ಕಿವಿಯ ಆಭರಣ ಅವಳ ಸಾರಿಗೆ ಸೂಟಾಗುತ್ತಿಲ್ಲ ಎಂದು ಅವನಿಗೂ ಅನ್ನಿಸಿತ್ತು. ನೀನು ಮ್ಯಾಚಿಂಗ್ ಇಯರ್ ರಿಂಗ್ಸ್ ಬೇಕು ಅಂತ ಅಮ್ಮನ ಹತ್ರ ಹೇಳ್ತಾ ಇದ್ದೀಯಲ್ಲ, ಅದು ನಂಗೂ ಕೇಳಿಸ್ತು. ಈಗ ಎಲ್ಲರ ಮುಂದೆ ನಕ್ರ ಮಾಡೋ ಹಾಗಿಲ್ಲ ಎಂದವನು ಅಂಗಡಿಯವರ ಬಳಿ ಎಮರಾಲ್ಡ್ ಸ್ಟೋನ್ಗಳ ಕಿವಿಯ ಆಭರಣ ತೋರಿಸಲು ಹೇಳಿದ್ದ.
ಸುಮಾರು ಐದಾರು ತರಹದ ವಿವಿಧ ನಮೂನೆಯ ಡಿಸೈನ್ಗಳಿದ್ದ ಆಭರಣಗಳನ್ನು ನೋಡಿದ ಬಳಿಕ ಇಬ್ಬರೂ ಸೇರಿ ಒಂದನ್ನು ಸೆಲೆಕ್ಟ್ ಮಾಡಿದ್ದರು. ಕಿವಿಗೆ ಹಾಕಿ ನೋಡಿದಳು ಸನ್ನಿಧಿ. ಹ್ಯಾಂಗಿಂಗ್ ಕೂಡ ಇದ್ದ ಆಭರಣ ಕಣ್ಣು ಕೋರೈಸುವಂತಿತ್ತು. ಇಬ್ಬರಿಗೂ ಆ ಆಭರಣ ತುಂಬಾ ಮೆಚ್ಚುಗೆಯಾಯಿತು. ನಿಜ ಹೇಳಬೇಕೆಂದರೆ ಸನ್ನಿಧಿಗೂ ಆಭರಣ ತುಂಬಾ ಇಷ್ಟವಾಗಿತ್ತು. ಅವಳ ಸೌಂದರ್ಯ ಹತ್ತು ಪಟ್ಟು ಜಾಸ್ತಿಯಾದಂತೆ ಕಾಣಿಸುತ್ತಿತ್ತು ಅದನ್ನು ಹಾಕಿಕೊಂಡಾಗ. ಇದರ ರೇಟ್ ಎಷ್ಟು? ಸನ್ನಿಧಿ ಕೇಳಿದಳು. ಆಗ ಸೇಲ್ಸ್ ಗರ್ಲ್, ರೇಟ್ ನೀವು ನೋಡ್ಬೇಡಿ ಮೇಡಂ. ಅದೆಲ್ಲ ಸರ್ನ ಡಿಪಾರ್ಟ್ಮೆಂಟ್ ಅಲ್ವಾ. ನಿಮ್ಮ ಹುಡುಗ ಕೊಡಿಸ್ಬೇಕಾದ್ರೆ ಯಾಕೆ ಬೇಡ ಅಂತ ಹೇಳ್ತೀರಾ? ತುಂಬಾ ಚೆನ್ನಾಗಿದೆ. ನಿಮ್ಗೆ ಚೆನ್ನಾಗಿ ಸೂಟಾಗುತ್ತೆ. ಎಂದು ಸೇಲ್ಸ್ ಗರ್ಲ್ ಹೇಳಿದಾಗ ಸನ್ನಿಧಿ ವೇದಾಂತ್ನ ಮುಖ ನೋಡಿದಳು. ಆಯ್ತಲ್ಲ ಬಿಲ್ ಮಾಡಿಸಿ ದುಡ್ಡು ಕೊಟ್ಟು ಹೊರಡೋಣ. ಸನ್ನಿಧಿ ಹೇಳಿ ತಾನು ಕುಳಿತಲ್ಲಿಂದ ಎದ್ದಳು. ಮೇಡಂ, ಸೇಮ್ ಸ್ಟೋನ್ದು ಫಿಂಗರ್ ರಿಂಗ್ ತೋರಿಸ್ತೀರಾ? ವೇದಾಂತ್ ಆ ಸೇಲ್ಸ್ ಗರ್ಲ್ ಬಳಿ ಹೇಳಿದ. Why not? ನಾನು ಕೇಳೋಣ ಅಂತ ಇದ್ದೆ. ಇಲ್ಲೇ ಕೂತಿರಿ ಸರ್, ತರ್ತೀನಿ. ಸೇಮ್ ಡಿಸೈನ್ದು ಇರ್ಬೇಕು, ನೋಡಿ ಹೇಳ್ತೀನಿ ಎಂದವಳು ಹೋಗಿ 2 ನಿಮಿಷದಲ್ಲಿ ಎಮರಾಲ್ಡ್ ಸ್ಟೋನ್ನ ನಾಲ್ಕೈದು ವೆರೈಟಿಯ ರಿಂಗ್ಗಳನ್ನು ಹಿಡಿದುಕೊಂಡು ಬಂದಿದ್ದಳು. ಸರ್, ಈ ರಿಂಗು ಕಿವಿ ಆಭರಣಕ್ಕೆ ಸೆಟ್ ಆಗುತ್ತೆ. ಸೇಮ್ ಡಿಸೈನ್ ಇದೆ ಸರ್. ವೇದಾಂತ್ಗೂ ಆ ರಿಂಗ್ ಇಷ್ಟವಾಗಿತ್ತು. ಮಾತ್ರವಲ್ಲ ಅವಳ ಕೈಯ ಅಳತೆಗೂ ಅದು ಸರಿಯಾಗಿತ್ತು. ಓಕೆ, ಇದೇ ಇರ್ಲಿ. ಕಾರ್ಡಲ್ಲಿ ಪೇಮೆಂಟ್ ಮಾಡೋಕಾಗುತ್ತಲ್ಲ ಮೇಡಂ? ಎರಡೂ ಸೇರಿಸಿ ಬಿಲ್ ಮಾಡಿ ಎಂದು ಹೇಳಿದ ವೇದಾಂತ್. ದುಡ್ಡು ತೆತ್ತು ಆಭರಣದ ಬಾಕ್ಸ್ಗಳೊಂದಿಗೆ ಕಾರ್ನತ್ತ ಬಂದಿದ್ದರು ವೇದ್. ಈಗ ಇಷ್ಟು ಕಾಸ್ಟ್ಲಿ ಐಟಂ ಪರ್ಚೇಸ್ ಮಾಡೋ ಅವಶ್ಯಕತೆ ಇತ್ತಾ? ನೀನು ಸುಮ್ನೆ ದುಡ್ಡು ದಂಡ ಮಾಡ್ತೀಯಾ? ಅವನ ಮೇಲೆ ರೇಗಿದಳು ಸನ್ನಿಧಿ. ವೇದಾಂತ್ ಈಗ ಬಿದ್ದು ಬಿದ್ದು ನಗುತ್ತಿದ್ದ. ನಾನಿಲ್ಲಿ ಕೋಪ ಮಾಡ್ಕೊಂಡಿದ್ರೆ ನೀನು ನಗ್ತೀಯಲ್ಲ ಯಾಕೋ? ಅವನ ಮೇಲೆ ಮುನಿಸು ಏರಿತ್ತು ಸನ್ನಿಧಿಗೆ. ಅಲ್ಲ, ಇನ್ನೂ ಮದುವೆನೇ ಆಗಿಲ್ಲ, ಆಗ್ಲೇ ದುಡ್ಡಿನ ಮೇಲೆ ಕಂಟ್ರೋಲ್ ಮಾಡೋಕೆ ಶುರು ಮಾಡಿದ್ಯಲ್ಲ. ಪಕ್ಕಾ ಹೆಂಡ್ತೀಯರು ಮಾಡುವ ಕೆಲಸ ಮಾಡಿದ್ಯಲ್ಲ, ಅದಕ್ಕೆ ನಂಗೆ ನಗು ತಡೆಯೋಕೆ ಸಾಧ್ಯ ಆಗ್ಲಿಲ್ಲ. ನಿನ್ನ ಮದುವೆ ಆದ್ಮೇಲೆ ವಿಟಮಿನ್ ಎಂ ಪೂರ್ತಿ ಕಂಟ್ರೋಲ್ ನಿನ್ನದೇ ಇರುತ್ತೆ ಅಂತ ಈಗ್ಲೇ ಗೊತ್ತಾಯ್ತು. ಮೇಡಂ, ಸ್ವಲ್ಪ ನನ್ಮೇಲೆ ದಯೆ ಇರ್ಲಿ. ನಂಗೂ ದುಡ್ಡಿನ ಸ್ವಾತಂತ್ರ್ಯ ಬೇಕು ಎಂದು ನಾಟಕೀಯವಾಗಿ ಹೇಳಿದವನು ಅವಳ ಕೈಯನ್ನು ತನ್ನ ಕೈಯೊಳಗೆ ತೆಗೆದುಕೊಂಡು ಅವಳ ಉಂಗುರದ ಬೆರಳಿಗೆ ತನ್ನ ಕೈಯಲ್ಲಿದ್ದ ಉಂಗುರವನ್ನು ತೊಡಿಸಿದ ವೇದಾಂತ್. ವಾವ್, ಎಷ್ಟು ಚೆನ್ನಾಗಿದೆ. ನಿಜ ಹೇಳ್ಬೇಕು ಅಂದ್ರೆ ಕೈಗೆ ಹಾಕೊಂಡಾಗ ಮತ್ತೂ ಚೆನ್ನಾಗಿ ಕಾಣಿಸುತ್ತೆ. Thanks Vedant. ತನ್ನ ಕೈಬೆರಳನ್ನು ಅವನ ಮುಂದೆ ಹಿಡಿದು ಹೇಳಿದಳು ಸನ್ನಿಧಿ. ತುಂಬಾ ಚೆನ್ನಾಗಿ ಕಾಣುತ್ತೆ ಅಲ್ವಾ ವೇದ್? ಆದ್ರೆ ನಂಗೆ ಭಯ ಆಗುತ್ತೆ, ಒಂದು ವೇಳೆ ಅಮ್ಮ ಬೈದ್ರೆ? ತನ್ನ ಮನದಲ್ಲಿದ್ದ ಸಂಶಯವನ್ನು ಅವನ ಮುಂದೆ ಹೇಳಿದಳು. ವೇದಾಂತ್ ಅವಳ ಕೈ ಮೃದುವಾಗಿ ಅದುಮಿದ. ಬಳಿಕ ಆ ಕೈಯನ್ನು ತನ್ನ ತುಟಿಯ ಸಮೀಪ ತಂದು ಬೆರಳನ್ನು ಉಂಗುರದ ಸಮೇತ ಮುತ್ತಿಟ್ಟ. ನಾನು ಕೊಡಿಸಿದ್ರೆ ನಿಮ್ಮಮ್ಮ ಯಾಕೆ ಬೈತಾರೆ? ನೋಡು, ನಾನೀಗ ಮುತ್ತಿಟ್ನಲ್ಲ, ಆಗ ನಿನ್ನ ಬೆರಳಿನ ಸೌಂದರ್ಯ ಇನ್ನೂ ಜಾಸ್ತಿ ಆಯಿತು. ಅವಳನ್ನೇ ನೋಡುತ್ತಾ ಹೇಳಲು ಅವಳ ಕಣ್ಣುಗಳಲ್ಲಿ ಹೊಳಪು ಮೂಡಿತು. ಅಂದ್ರೆ ನಿಮ್ಮ ಡ್ಯಾಡಿ ನನ್ನ ಒಪ್ಕೊಂಡಿದ್ದಾರಾ? ತನ್ನ ಮನದಲ್ಲಿ ಕೊರೆಯುತ್ತಿದ್ದ ಸಂಶಯವನ್ನು ಅವನ ಮುಂದಿಟ್ಟಿದ್ದಳು ಸನ್ನಿಧಿ. ಅದರ ಬಗ್ಗೆ ಇನ್ನೂ ನಂಗೆ ಸ್ಪಷ್ಟತೆ ಇಲ್ಲ. ಆದ್ರೆ ಆ ಡ್ಯಾಡಿಯ ಮಗ ಯಾವತ್ತೋ ಒಪ್ಕೊಂಡಾಗಿದೆ. ಇನ್ನದಲ್ಲಿ ಯಾವ ವ್ಯತ್ಯಾಸನೂ ಇಲ್ಲ ಸಾನು. ಹಿರಿಯರು ಒಪ್ಪಿಕೊಂಡು ಆಶೀರ್ವಾದ ಮಾಡಿದ್ರೆ ತುಂಬಾ ಸಂತೋಷ. ಇಲ್ಲ ಅಂದ್ರೆ ನಾನು ನನ್ನ ಹುಡುಗಿಯನ್ನ ಯಾವತ್ತೂ ಬದಲಾಯಿಸಲ್ಲ. I love you.
I want you. ನಂಗೆ ಈ ಪ್ರಪಂಚದಲ್ಲಿ ನಿನ್ನ ಹೊರತಾಗಿ ಬೇರೆ ಯಾವ ಹುಡುಗೀನೂ ಬೇಡ. ಅಂದು, ಇಂದು, ಎಂದೆಂದಿಗೂ ಎಂದವನು ತಾನು ಕುಳಿತಲ್ಲಿಂದ ಅವಳತ್ತ ಬಾಗಿ ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು ಅವಳ ಎರಡೂ ಕೆನ್ನೆಗೂ ಮುತ್ತಿಟ್ಟ ವೇದಾಂತ್. ಬಳಿಕ ಅವರಿಬ್ಬರೂ ಅಲ್ಲಿಂದ ಮನೆಗೆ ಹೊರಟರು. ಇವರು ಮನೆ ತಲುಪುವಾಗ ಪೂಜೆ ಶುರುವಾಗಿತ್ತು. ಕುಸುಮಾ ಅವರು ಅವಳನ್ನು ತಮ್ಮ ಪಕ್ಕದಲ್ಲಿ ಕೂರಿಸಿಕೊಂಡಿದ್ದರು. ವೇದಾಂತ್ ಬಂದವರನ್ನು ಆದರದಿಂದ ಸ್ವಾಗತಿಸುವ ಜವಾಬ್ದಾರಿಯನ್ನು ಹೊತ್ತುಕೊಂಡಿದ್ದ. ಮನೆಯ ಬಾಗಿಲಲ್ಲಿ ನಿಂತು ಯಾರೊಂದಿಗೋ ಮಾತಾಡುತ್ತಿದ್ದ ವೇದಾಂತ್ಗೆ ದೂರದಲ್ಲಿ ಟ್ಯಾಕ್ಸಿಯಿಂದ ಇಳಿದು ಬರುತ್ತಿರುವವರನ್ನು ಕಂಡು ಸನ್ನಿಧಿಯನ್ನು ಕರೆದ. ಸಾನು, ಬಾ ಇಲ್ಲಿ. ಈಗ ನೀನು ನನ್ಜೊತೆ ಬರ್ಬೇಕು. ನಮ್ಮ ಮನೆಗೆ ಬರ್ತಿರೋ ಅತಿಥಿಗಳಿಗೆ ಸರ್ಪ್ರೈಸ್ ಕೊಡೋಣ ಬಾ ಎಂದು ಹೇಳುತ್ತಾ ಅವಳ ಕೈ ಹಿಡಿದು ಅವಳನ್ನು ತನ್ನೊಂದಿಗೆ ಮನೆಯಿಂದ ಹೊರಗೆ ಕರೆತಂದ ವೇದಾಂತ್. ಸನ್ನಿಧಿ ದೂರದಿಂದಲೇ ಇತ್ತ ಕಡೆ ಬರುವವರನ್ನು ಗುರುತಿಸಿದಳು. ಅವರು ಬೇರಾರೂ ಅಲ್ಲ, ಜಯಂತಿ, ಜಯರಾಮ್ ಮತ್ತು ಅಲೋಕ್. ಕುಸುಮಾ ಅವರ ಮನೆಗೆ ಪೂಜೆಗೆ ಬರುವಾಗ ಅವರನ್ನ ಎದುರುಗೊಳ್ಳಲು ವೇದಾಂತ್ನ ಜೊತೆಗೆ ಗೇಟಿನ ತನಕ ಹೋಗಿದ್ದಳು ಸನ್ನಿಧಿ. ಒಂದು ಕ್ಷಣ ಅವರೆಲ್ಲರಿಗೂ ತಮ್ಮ ಕಣ್ಣುಗಳನ್ನು ನಂಬಲಾಗುತ್ತಿಲ್ಲ. ವೇದಾಂತ್ನ ಜೊತೆ ನಗುನಗುತ್ತಾ ಮಾತಾಡುತ್ತಾ ತಮ್ಮತ್ತ ಬರುತ್ತಿರುವ ಸೌಂದರ್ಯದ ಖನಿಯನ್ನು ಕಂಡು ಅವರಿಬ್ಬರನ್ನು ಜೊತೆಯಲ್ಲಿ ನೋಡಿ, ಜೋಡಿ ತುಂಬಾ ಮುದ್ದಾಗಿದೆ. ಇವರಿಬ್ಬರು ಯಾವಾಗಲೂ ಹೀಗೆ ನಗುನಗುತ್ತಾ ಒಟ್ಟಿಗೆ ಇರುವಂತೆ ಮಾಡಪ್ಪ ತಂದೆ ಎಂದು ಜಯಂತಿಯವರು ತಮ್ಮ ಮನದಲ್ಲೇ ಪ್ರಾರ್ಥನೆ ಮಾಡಿಕೊಂಡರು. ಹಸಿರು ಬಣ್ಣದ ಸೀರೆ ಒಡವೆಗಳಲ್ಲಿ ಸರ್ವಾಲಂಕಾರ ಭೂಷಿತೆಯಾಗಿ ನಿಂತಿರುವ ಮಗಳನ್ನು ಕಂಡು, ನಮ್ಮನ್ನ ಎದುರುಗೊಳ್ಳೋಕೆ ಯಾರೋ ಹೊಸಬರು ಬಂದಹಾಗೆ ಕಾಣಿಸ್ತಾ ಇದೆಯಲ್ಲ, ಯಾರಿವರು ಅಂತ ನಿಮ್ಮ ಪಪ್ಪಾ ನನ್ಹತ್ರ ಕೇಳಿದ್ರು ಎಂದು ಜಯಂತಿಯವರು ಹೇಳಿದಾಗ. ತಂದೆಯನ್ನುದ್ದೇಶಿಸಿ ಸನ್ನಿಧಿ ಹೇಳಿದಳು, ಪಪ್ಪಾ, ಮೀಟ್ ಮಿಸ್ ಸನ್ನಿಧಿ ಜಯರಾಮ್. ಅರಳು ಕಣ್ಣಿನ ಮುದ್ದು ಮುಖದ ಈ ಚೆಲುವೆ ತನ್ನ ಮಗಳೇ? ಕಣ್ಣು ಉಜ್ಜಿ ಮತ್ತೆ ಮತ್ತೆ ನೋಡಿಕೊಂಡರು ಜಯರಾಮ್. ಹೌದಾ, ಇವಳು ನಿಜವಾಗಿಯೂ ನಮ್ಮ ಸಾನೂನಾ? ನಾನು ಯಾವುದೋ ಕಿನ್ನರ ಲೋಕದಿಂದ ಬಂದ ಅಪ್ಸರೆಯೇನೋ ಅನ್ಕೊಂಡಿದ್ದೆ. ನನ್ನ ಮಗಳು ಇನ್ನೂ ಪುಟ್ಟ ಹುಡುಗಿ ಅನ್ಕೊಂಡಿದ್ದೆ. ಯಾವಾಗ ಇಷ್ಟು ದೊಡ್ಡವಳಾಗಿದ್ದು? ಅಚ್ಚರಿಯಿಂದ ಅವಳನ್ನೇ ನೋಡುತ್ತಾ ಕೇಳಿದರು ಜಯರಾಮ್. ಹೋಗಿ ಪಪ್ಪಾ ನೀವು. ನಾನು ಸಾರಿ ಉಟ್ಕೊಂಡಿರೋ ಮಾತ್ರಕ್ಕೆ ಹೆಣ್ಣು ಹೆಂಗಸಾಗಿ ಬಿಟ್ಟೆನಾ? ಇಲ್ಲ, ನಾನಿನ್ನೂ ಚಿಕ್ಕವಳು ಎಂದು ಕೆನ್ನೆಯುಬ್ಬಿಸಿದಳು ಸನ್ನಿಧಿ. ನನ್ನ ಮಗಳು ಅಂದ್ರೆ ಕೇಳ್ಬೇಕೇ? ಈ ಸಾರಿಯಲ್ಲಿ ನೀನು ತುಂಬಾ ಅದ್ಭುತವಾಗಿ ಕಾಣಿಸ್ತೀಯ ಕಂದ. ಯಾರಪ್ಪಾ ಇದು ಅಂತ ಅನ್ನಿಸ್ತು ಮಗಳನ್ನು ಹೆಮ್ಮೆಯಿಂದ ನೋಡಿ ನಕ್ಕರು ಜಯರಾಮ್. ಪಪ್ಪಾ, ಈ ಸಾರಿ ಆಂಟಿ ನಂಗೆ ಗಿಫ್ಟ್ ಆಗಿ ಕೊಟ್ಟಿರೋದು. ಸರ, ಬ್ಯಾಂಗಲ್ಸ್ ಎಲ್ಲ ಆಂಟೀದು. ಮ್ಯಾಚಿಂಗ್ ಇರ್ಲಿ ಅಂತ ಅವರೇ ಹಾಕಿಸಿರೋದು. ಮತ್ತೆ ನನ್ನ ಇಯರಿಂಗ್ಸ್ ಎಂದು ಸನ್ನಿಧಿ ಹೇಳಹೊರಟಾಗ ವೇದಾಂತ್ ಅವಳ ಮಾತನ್ನು ಅರ್ಧದಲ್ಲೇ ತಡೆದು ಹೇಳಿದ, ನೀನು ಇವರನ್ನೆಲ್ಲ ಗೇಟಿನ ಹತ್ರಾನೇ ನಿಲ್ಲಿಸಿಕೊಂಡು ಮಾತಾಡ್ತಾ ಇರ್ತೀಯೋ ಅಥವಾ ಬಂದವರನ್ನ ಒಳಗೆ ಕರೀತೀಯೋ? ಬಂದಿರುವ ಅತಿಥಿಗಳ ಕೇರ್ಟೇಕರ್ ನೀವೇನಾ ಮೇಡಂ? ಮತ್ತೆ ಆ ಕೆಲಸಕ್ಕೆ ದಿನಕ್ಕೆ ಎಷ್ಟು ಫೀಸ್ ತಗೋತೀರಾ? ಅಲೋಕ್ ಬೇಕೆಂದೇ ಅವಳನ್ನು ರೇಗಿಸಿ ಅವಳತ್ತ ನೋಡಿ ಹುಬ್ಬು ಕುಣಿಸಿ ನಕ್ಕ. ಬಳಿಕ ಅಣ್ಣನತ್ತ ತಿರುಗಿ ಹೇಳಿದಳು ಸನ್ನಿಧಿ, ನೋಡು, ನಾನು ಬಿಸಿನೆಸ್ ಮಾಡೋಕೆ ಇಲ್ಲಿಗೆ ಬಂದಿಲ್ಲ. ನಾನಿಲ್ಲಿ ಮಾಡೋ ಕೆಲಸಕ್ಕೆ ಸ್ಯಾಲರಿನೂ ತಗೋತಾ ಇಲ್ಲ. ಹಾಗಂತ ನೀನೇನಾದ್ರೂ ಕೆಲಸ ಹೇಳಿದ್ರೆ ಅದಕ್ಕೆ ಖಂಡಿತ ಸ್ಯಾಲರಿ ತಗೋತೀನಿ. ಫ್ರೀ ಸರ್ವಿಸ್ ಅಂತೂ ಮಾಡೋದೇ ಇಲ್ಲ ಅಲೋಕ್ ಬಳಿ ಖಾರವಾಗಿ ಉತ್ತರಿಸಿದಳು ಸನ್ನಿಧಿ. ಆಗ ವೇದಾಂತ್ ಅಲೋಕ್ನತ್ತ ತಿರುಗಿ ಹೇಳಿದ, ಹುಡುಗೀನ ಜಾಸ್ತಿ ರೇಗಿಸ್ಬೇಡ ಅಲೋಕ್.
ಅವಳಿಗೆ ಮೂಗಿನ ತುದೀಲೇ ಕೋಪ. ಆಮೇಲೆ ಸುಟ್ಟು ಭಸ್ಮ ಮಾಡ್ಬಿಟ್ಟಾಳು ಜೋಕೆ. ವೇದಾಂತ್ ನಸುನಕ್ಕು ಅವಳ ಮೂಗು ಹಿಂಡಿದ. ಇಬ್ಬರೂ ತನ್ನನ್ನು ರೇಗಿಸುವುದು ಕಂಡು ಅವಳಿಗೆ ಮುನಿಸು ಏರಿತು. ಥೂ ಹೋಗೋ. ಮೂಗು ಹಿಂಡೋದು ಎಲ್ಲ ನಿನ್ ಹೆಂಡ್ತಿ ಹತ್ತಿರ ಮಾಡು, ನನ್ ಹತ್ರ ಅಲ್ಲ ಎಂದಾಗ ವೇದಾಂತ್ ಸ್ವಲ್ಪ ಕೆಂಪಗಾದ. ವೇದಾಂತ್ ಜಯರಾಮ್ ಅವರ ಬಳಿ, ಅಂಕಲ್ ಆದಷ್ಟು ಬೇಗ ಈ ಹುಡುಗಿಗೆ ಮೂಗುದಾರ ಹಾಕ್ಬೇಕು, ಇಲ್ಲಾಂದ್ರೆ ಹುಡುಗಿ ಕೈತಪ್ಪಿ ಹೋಗ್ತಾಳೆ ಜಯರಾಮ್ ಅವರ ಬಳಿ ಹೇಳಿದಾಗ ಅವರು ನಸುನಕ್ಕರು. ಮೂಗುದಾರ ಹಾಕಿ ಕಂಟ್ರೋಲ್ ಮಾಡೋಕೆ ನಾನೇನು ಪ್ರಾಣಿನಾ? ಹೋಗು, ನಾನು ನಿನ್ ಹತ್ರ ಮಾತಾಡಲ್ಲ. ಮುನಿಸಿನಿಂದ ಹೇಳಿದಳು ಸನ್ನಿಧಿ. ನೋಡಮ್ಮ, ಇಬ್ರೂ ಸೇರ್ಕೊಂಡು ನನ್ನ ರೇಗಿಸೋಕೆ ಶುರುಮಾಡಿದ್ದಾರೆ ತಾಯಿಯ ಬಳಿ ಅವರಿಬ್ಬರ ಮೇಲೆ ದೂರಿತ್ತಳು ಸನ್ನಿಧಿ. ಇಷ್ಟು ಹೊತ್ತು ಸುಮ್ಮನೆ ನಿಂತಿದ್ದ ಜಯಂತಿಯವರು ಮಗಳನ್ನು ಹೊಗಳಿದರು. ವಾವ್, ವಂಡರ್ಫುಲ್ ಎಂದು ಉದ್ಗಾರ ತೆಗೆದ ಜಯಂತಿಯವರು. ಈ ಹಸಿರು ಸೀರೆ ನಿಂಗೆ ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ ಮಗಳೇ. ನಂಗೆ ಎರಡು ಕಣ್ಣುಗಳು ಸಾಲದು ನಿನ್ನನ್ನ ನೋಡೋಕೆ ಅನ್ನಿಸ್ತಿದೆ. ಅಷ್ಟು ಚೆನ್ನಾಗಿ ಕಾಣಿಸ್ತೀಯ ಇವತ್ತು ನೀನು. ಅವರಿಬ್ಬರೂ ನಿನ್ನಷ್ಟು ಚೆನ್ನಾಗಿಲ್ಲ ಅಂತ ಅದಕ್ಕೇ ನಿನ್ನ ರೇಗಿಸ್ತಾ ಇದ್ದಾರೆ ಜಯಂತಿಯವರು ಮಗಳ ಸೌಂದರ್ಯವನ್ನು ಕಣ್ಣಲ್ಲೇ ತುಂಬಿಸುತ್ತಾ ಹೊಗಳಿದರು. ಯಾವ ಸನ್ಯಾಸಿಯ ಬದುಕು ಹಾಳ್ಮಾಡೋಕೆ ಹೊರಟಿದ್ದೀಯೆ ಅಲೋಕ್ ಅವಳನ್ನು ಛೇಡಿಸಿದ. ಅಮ್ಮ, ನಂಗೆ ಇವತ್ತು ಫುಲ್ ಡ್ಯೂಟಿ. ಈ ಬ್ಯೂಟಿ ಕ್ವೀನ್ನ ಯಾರಾದ್ರೂ ಎಗರಿಸಿಕೊಂಡು ಹೊರಟು ಹೋದ್ರೆ ಇವತ್ತಿವಳನ್ನ ಜೋಪಾನವಾಗಿ ನೋಡ್ಕೊಳ್ಳೋದೇ ನನ್ ಕೆಲಸ ತಾಯಿಯ ಬಳಿ ಹೇಳಿದ ಅಲೋಕ್. ಆ ತೊಂದ್ರೆ ನೀನೇನೂ ತಗೋಬೇಡ. ಅದಕ್ಕೆ ಈಗಾಗ್ಲೇ ಒಬ್ರನ್ನ ಅಪಾಯಿಂಟ್ ಮಾಡಿ ಆಯ್ತು ಸನ್ನಿಧಿ ಅಣ್ಣನಿಗೆ ಉತ್ತರಿಸಿದಳು. ತಮ್ಮ ಮಗಳು ಚೆಲುವೆ ಎಂದು ಗೊತ್ತಿತ್ತು. ಇದುವರೆಗೂ ಅವಳ ಈ ಸೌಂದರ್ಯ ಎಲ್ಲಿ ಮರೆಮಾಚಿತ್ತು ಯೋಚಿಸುತ್ತಿದ್ದರು ಜಯರಾಮ್. ಇಬ್ರೂ ನನ್ನನ್ನು ರೇಗಿಸ್ತಾ ಇರಿ, ನಾನು ಇಬ್ರಹತ್ರಾನೂ ಮಾತಾಡಲ್ಲ. ಬಾ ಅಮ್ಮ, ಬನ್ನಿ ಪಪ್ಪಾ. ನಾವು ಒಳಗೆ ಹೋಗೋಣ. ಆಂಟಿ ಆಗಿಂದ ನಿಮ್ಮಿಬ್ರನ್ನ ಕೇಳ್ತಾ ಇದ್ರು. ಆಗ್ಲೇ ಪೂಜೆ ಶುರುವಾಗಿದೆ. ಇವರಿಬ್ರೂ ಕೆಲಸಕ್ಕೆ ಬಾರದಿರುವ ಮಾತುಗಳನ್ನು ಹೇಳ್ಕೊಂಡು ಇಲ್ಲೇ ಇರ್ಲಿ ಸಿಟ್ಟಿನಿಂದ ಅವರಿಬ್ಬರತ್ತಲೂ ಉರಿನೋಟ ಬೀರಿ ತಂದೆ ತಾಯಿಯನ್ನು ಒಳಗೆ ಕರೆದುಕೊಂಡು ಹೊರಟಳು ಸನ್ನಿಧಿ. ಪೂಜೆಗೆ ಬಂದ ಅತಿಥಿಗಳನ್ನು ಪೂಜೆಗೆ ಕುಳಿತಲ್ಲಿಂದಲೇ ಆದರದಿಂದಲೇ ಸ್ವಾಗತಿಸಿದ್ದರು ಕುಸುಮಾ. ಸಾನು, ನಿಮ್ಮಪ್ಪ ಅಮ್ಮಂಗೆ ಕುಡಿಯೋಕೆ ಜ್ಯೂಸ್ ಕೊಟ್ಯಾ ಎಂದು ಕೇಳಿದಾಗ ದಂಪತಿಗಳಿಬ್ಬರೂ ಮನೆಯೊಳಗೆ ಬರ್ತಾ ದಾರೀಲೇ ಎಲ್ಲ ವ್ಯವಸ್ಥೆ ಮಾಡಿದ್ದೀರಲ್ಲ, ಜ್ಯೂಸ್ ಕುಡ್ಕೊಂಡೇ ಬಂದ್ವಿ ಎಂದು ಉತ್ತರಿಸಿದರು. ಎಲ್ಲಿ ನಿಮ್ಮಣ್ಣ ಬಂದಿಲ್ವಾ ಕುಸುಮಾ ತಮ್ಮ ಪಕ್ಕದಲ್ಲೇ ಕುಳಿತಿದ್ದ ಸನ್ನಿಧಿಯನ್ನು ಕೇಳಿದಾಗ ಬಂದಿದಾನೆ, ಹೊರಗೆ ನಿಮ್ ಮಗನ ಜೊತೆ ಸೇರ್ಕೊಂಡು ನನ್ನ ರೇಗಿಸೋಕೆ ಶುರುಮಾಡಿದ. ಅದಕ್ಕೆ ಅಲ್ಲೇ ಇರು ಅಂತ ಹೇಳಿ ಬಂದಿದೀನಿ ಅವಳ ಬಿಗಿದ ಮುಖ ಕಂಡು ಕುಸುಮಾ ಅವರಿಗೆ ನಗು ಬಂದರೂ ತಡೆದುಕೊಂಡರು. ಶಾಸ್ತ್ರಿಗಳು ಮಂತ್ರ ಹೇಳುತ್ತಾ ಪೂಜೆ ಮಾಡುತ್ತಿದ್ದರು. ಮಹಾಮಂಗಳಾರತಿಯಾಗಿತ್ತು. ಪೂಜೆ ಮುಗಿದು ಪ್ರಸಾದ ವಿತರಣೆ ಮಾಡುವ ಸಂದರ್ಭ ಬಂದಾಗ ಎಲ್ಲರಿಗೂ ದೊನ್ನೆಗಳಲ್ಲಿ ಪ್ರಸಾದ ಹಂಚಲು ತಟ್ಟೆಯಲ್ಲಿ ಅವುಗಳನ್ನು ಜೋಡಿಸಿಡಲಾಗಿತ್ತು. ಎಲ್ಲರಿಗೂ ಪ್ರಸಾದ ಕೊಟ್ಟು ಬಾಮ್ಮ ಎಂದು ಕುಸುಮಾ ಆ ತಟ್ಟೆಯನ್ನು ಸನ್ನಿಧಿಯ ಕೈಯಲ್ಲಿ ಕೊಟ್ಟಿದ್ದರು. ಇನ್ನೊಂದು ತಟ್ಟೆಯಲ್ಲಿ ಪ್ರಸಾದಗಳನ್ನು ಇಟ್ಟುಕೊಂಡು ಅವರ ನಾದಿನಿಯ ಮಗಳು ಪ್ರಸಾದ ಹಂಚುತ್ತಿದ್ದಳು. ಅಲೋಕ್ ಮತ್ತು ವೇದಾಂತ್ ಇಬ್ಬರೂ ದೂರದಲ್ಲಿ ನಿಂತು ಏನೋ ಜೋಕ್ ಹೇಳಿ ನಗುತ್ತಿದ್ದರು. ಸನ್ನಿಧಿ ಪ್ರಸಾದವನ್ನು ಹಂಚುತ್ತಿದ್ದಳು. ತನ್ನ ತಂದೆಯ ಸರದಿ ಬಂದಾಗ ಪಪ್ಪಾ, ಕಣ್ಣಿಗೊತ್ತಿಕೊಂಡು ಪ್ರಸಾದ ತಿನ್ನಿ, ಇಲ್ಲಾಂದ್ರೆ ಆಮೇಲೆ ಅಮ್ಮನ ಕೈಲಿ ಬೈಸ್ಕೋತೀರಾ ಎಂದು ಹೇಳಿದಾಗ ನೀನು ಹೇಳಿದ ಮೇಲೆ ಅಪೀಲ್ ಇಲ್ಲ ಮಗಳೇ ಎಂದು ಅವಳು ಹೇಳಿದಂತೆ ಪ್ರಸಾದ ತಿಂದಿದ್ದರು ಜಯರಾಮ್. ವೇದಾಂತ್ ಮತ್ತು ಅಲೋಕ್ ಇಬ್ಬರು ಅವಳ ಮುಂದೆ ಬಂದಿದ್ದರು. ಸನ್ನಿಧಿ ಅವರಿಬ್ಬರಿಗೂ ಪ್ರಸಾದ ಕೊಡದೆ ಅವರನ್ನು ದಾಟಿ ಮುಂದೆ ಹೋದಾಗ, ಮೇಮ್ ಸಾಹಬ್, ಇಷ್ಟು ದೊಡ್ಡ ದೇಹ ನಿಮಗೆ ಕಾಣಿಸ್ತಾ ಇಲ್ವಾ, ನಮಗೆ ಪ್ರಸಾದ ಎಲ್ಲಿ ಎಂದು ಅವಳಿಗಡ್ಡವಾಗಿ ನಿಂತು ಅವಳ ಮುಂದೆ ನಿಂತು ಕೇಳಿದ ವೇದಾಂತ್. ನಿಮ್ಮಿಬ್ಬರಿಗೂ ಪ್ರಸಾದ ಕೊಡೋಕೆ ಬೇರೆ ವ್ಯವಸ್ಥೆಯಾಗಿದೆ. ಅಲ್ಲಿ ಇನ್ನೊಬ್ರು ಕೂಡ ಪ್ರಸಾದ ಹಂಚ್ತಾ ಇದ್ದಾರೆ, ಅವರ ಹತ್ರ ಕೇಳಿ ತಗೊಳ್ಳಿ ಎಂದು ಹೇಳಿ ಬೇರೆಯವರಿಗೆ ಪ್ರಸಾದ ಹಂಚಲು ಮುಂದೆ ಸಾಗಿದ್ದಳು ಸನ್ನಿಧಿ. ಆಗ ಜಯರಾಮ್ ಅವರು ಮಗಳನ್ನು ನಯವಾಗಿ ಗದರಿದರು.
ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.